PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ರೈತನ ಮಗನ ರೈತರ ಸಮಸ್ಯೆ ನಿಮಗೆ ಗೊತ್ತಿದೆಯಾ?
ಸೊಳ್ಳೆ ಏನಕ್ಕೆ
ಯಾವತ್ತು ನೀರ್ ಎತ್ತಬೇಕು, ಯಾವಾಗ ಒಟ್ಲಾಕ್ಬೇಕು ಅಂತ ನಿಮಗೆ ಗೊತ್ತದೇನ್ರಿ?
ಎಲ್ಲ ಇಡೀ ಪಿಕ್ಚರ್
ನಿಮ್ಗೆ ಗೊತ್ತಾಗಲ್ವೇನ್ರಿ? ಒಂದು ರಾಗಿ ಬೆಳೆಯನ್ನ ಒಟ್ಲಾಕಿ ನಾಟಿ ಮಾಡಿ ಕಟಾವಣೆ ಮಾಡ್ಲಿಕ್ಕೆ ಎಷ್ಟು ದಿವಸ ಬೇಕು?
ರೈಟ್ ಇಲ್ಲೇ ಇದೆ ನೋಡಿ.
ಒಂದು ರಾಗಿ ಬೆಳೆಗೆ ಎಷ್ಟು ಎಷ್ಟು ದಿವಸಕ್ಕೊಂದ್ಸರಿ ಟ್ಯೂಬ್ ಎತ್ತಿ ನೀರ್ ಕೊಡಬೇಕು, ಆ ನೀರ್ ಕೊಡ್ಬೇಕು ಅಂದ್ರೆ ಎಷ್ಟು ದಿವಸ ನೀರ್ ಹರಿಸ್ಬೇಕು ಅಂತಕ್ಕಂಥ ಸಾಮಾನ್ಯ ಕಾಳಜಿನಿಂದಲೇ ಇರ್ತಕ್ಕಂಥ ನೀವು ಪಾಪ ಏಸೇರು ಏನ್ರಿ ಮಾಡ್ತಾರೆ? ಸರ್ಕಾರ ನಿಮ್ದೇ, ನೀವ್ ಹೇಳಿದಾಗ ಕತ್ತಲಾಡಿಸ್ಬೇಕು, ಅಲ್ಲಾಡ್ತಾರೆ. ಪಾಪ ನಮ್ಮ ತಹಶೀಲ್ದಾರ್ ಕುಂತಿದ್ದಾರೆ, ಆ ತಹಶೀಲ್ದಾರ್ ಮಾತಿಗೆ ನಿಮ್ಮ ಹತ್ರ ಬೆಲೆನೇ ಇಲ್ವಲ್ಲ, ವಾಪಸ್ ಕೊಟ್ರೆ ಅರ್ಥ ಆಗಲ್ವ ಜನಕ್ಕೆ? ಈ ತಾಲೂಕಿನಲ್ಲಿ ಯಾರು, ಈ ರಾಜ್ಯದಲ್ಲಿ ಯಾರು ಪ್ರಜ್ಞಾವಂತರಿಲ್ವಾ, ವಿದ್ಯಾವಂತರಿಲ್ವಾ? ಎಷ್ಟು ಲಕ್ಷ ಜನ ಇರಲ್ಲ ವಕೀಲಿ ವೃತ್ತಿಯನ್ನ ಮಾಡ್ತಾ ಇರ್ತಕ್ಕಂಥ ಲಾಯರ್ಗಳಿಲ್ವಾ? ಅವ್ರು ಯಾರಿಗೂ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ನಿಮ್ಗೆ ಆರು ತಿಂಗಳು ಮೈಸೂರಲ್ಲಿ ವಕೀಲಿ ವೃತ್ತಿ ಮಾಡಿರ್ತಕ್ಕಂಥ ನಿಮ್ಗೆ ಕಾನೂನು ಪುಸ್ತಕನ ಅಪ್ಪರ ತಿಳ್ಕೊಂಡ್ಬಿಟ್ಟಿದ್ದೀರಾ? ಆ ರೀತಿ ಇಲ್ಲ ಅಂತ ಹೇಳಿ ನೀವ್ ಯಾಕೆ ಇವತ್ತು ರಾಜೀನಾಮೆ ಕೊಡ್ಬೇಕಾಗಿ, ಇವತ್ತು ನೀವು ಸೈಟನ್ನು ವಾಪಸ್ ಕೊಡ್ಬೇಕಾಗಿತ್ತು? ನಿಮಗೆ ಭಯ ಬಂದ್ಬಿಡ್ತು. ಇಡಿ ಅವರು ಯಾವಾಗ ಎಫ್ ಐ ಆರ್ ಫೈಲ್ ಮಾಡಿರೋ ಭಯ ಬಂತು, ಎಲ್ಲಿ ನನ್ನ ಹಿಡ್ಕೊಂಡು ಒಳಗೆ ಕುಕ್ಕ ಹಾಕ್ಬಿಡ್ತಾರೋ ಅದರಿಂದ ಭಯದಿಂದ ನೀವು ಇವತ್ತು ಸೈಟ್ ಅನ್ನ ವಾಪಸ್ ಕೊಟ್ಟಿದ್ದೀರಾ ಅಂತ ಗೊತ್ತಿರುವಂತದ್ದು. ಎಲ್ಲ ನಮ್ಮ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ಹೇಳ್ತಾರೆ, ಕಾಂಗ್ರೆಸ್ ಭದ್ರ ಬುನಾದಿ ಇದೆ, ನೂರ್ ಮೂವತ್ತಾರು ಜನ ಗೆದ್ದಿದ್ದೀವಿ. ಏ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ನೂರ್ ಮೂವತ್ತಾರು ಜನ ಗೆದ್ದು ಬಿಟ್ಟು ಏನ್ ಸಾಧನೆ ಮಾಡ್ತಾ ಇದ್ದೀರಿ? ನೀವು ಕೊಟ್ಟಿರ್ತಕ್ಕಂಥ ಆರು ಬೇಡಿಕೆ ಈ ಯೋಜನೆಗಳನ್ನ ಸಮಾಜದ ಕೊನೆಯ ವ್ಯಕ್ತಿಗೆ ತಲುಪ್ಸಕ್ ನಿಮ್ ಕೈಲಿ ಆಗಿದೆ ಏನ್ರಿ? ನಲ್ವತ್ ಜನ ಕೊಟ್ಬಿಟ್ಟು ಆ ನಲ್ವತ್ ಜನನ ಮೀಡಿಯಾ ಮುಂದೆ ನಿಲ್ಲಿಸಿ ನಾವು ಕೊಟ್ಟ ಮಾತಂತ ಗ್ಯಾರಂಟಿಗಳನ್ನ ನಾವು ಪೂರೈಸಿದೀವಿ ಅಂತ ಹೇಳ್ತಾ ಇದ್ದೀರಿ. ಕುಣಿಗಲ್ ತಾಲೂಕಲ್ಲಿ ಎಷ್ಟು ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ ಅಂತ ಗಮನ ಹರಿಸಿದಿರೇನ್ರಿ? ಶಾಸಕರ ನಿಮಗೆ ಗೊತ್ತದೇನ್ರಿ? ಯಾರು ಒಂದು ಮನೇಲಿ ಮೂರ್ ಜನ ನಾಲ್ಕು ಜನ ಇದ್ರೆ ಯಾರು ಒಬ್ಬ ಮಗ ಈ ಗ್ಯಾಸ್ ಫ್ಯಾಕ್ಟ್ರಿಗೂ ಅಥವಾ ಬೇರೆ ಯಾವ್ದಾದ್ರು ಪ್ರೈವೇಟ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ರೆ ಅವ್ರನ್ನ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ನೀವು ಕಾರ್ಡ್ ರದ್ದು ಮಾಡಿದಿರ, ನಾಚಿಕೆ ಆಗಲ್ವೇನ್ರಿ? ವೃತ್ತಿಯಲ್ಲಿ ಡಾಕ್ಟ್ರು ಸರಿಯಾಗಿ ಡಾಕ್ಟರ್ ಕೆಲಸನೂ ಮಾಡಕ್ ಬರಲ್ಲ, ಇಲ್ಲ ರೈತರ ಪರವಾಗಿ ನಿಂತ್ಕೊಂಡು ರೈತರ ಸಮಸ್ಯೆಯನ್ನ ಕೇಳಿ ಯಾವ ಸಂದರ್ಭದಲ್ಲಿ ನೀರ್ ಬಿಡ್ಬೇಕು, ಯಾವ ಸಂದರ್ಭದಲ್ಲಿ ಟ್ಯೂಬ್ ಎತ್ತಬೇಕು, ಯಾವಾಗ ರಾಗಿ ಒಟ್ಲಾಕ್ಬೇಕು, ಯಾವಾಗ ನೀರ್ ಕೊಟ್ರೆ ರೈತ ಭತ್ತದ ಒಟ್ಲಾಕ್ತಾನೆ, ನಾಟಿ ಹಾಕ್ತಾನೆ ಅಂತಕ್ಕಂಥ ಸಾಮಾನ್ಯ ಕಾಳಜಿನೇ ಇಲ್ದಲೇ ಇರ್ತಕ್ಕಂಥ ಈ ವ್ಯಕ್ತಿ ಇವತ್ತು ಅವೈಜ್ಞಾನಿಕವಾಗಿ ಹದಿನೆಂಟನೇ ತಾರೀಕಿಂದ ನಾವು ನೀರು ಬಿಡ್ತೀವಿ. ಏಕೆ ಮರಕೋಳಿ ಡ್ಯಾಮ್ ಏನು ಇವ್ರ ತಂದೆ ಡಾಕ್ಟರ್ ರಂಗನ ಇವ್ರ ತಂದೆಯವ್ರದ ಯಾರ್ದು ಮಾರ್ಕೋನಹಳ್ಳಿ ಡ್ಯಾಮು? ಸರ್ಕಾರದ್ದು. ಸರ್ಕಾರ ಇಲ್ಲಿವರೆಗೂ ನೀರ್ ಬೇಕು, ನೀರ್ ಬಿಡ್ಬೇಕಾದ್ರೆ ಏನು ಪಾಲಿಸಿನ ಅನುಸರಿಸ್ತಾ ಇತ್ತು. ನೀವು ಅನುಸರಿಸಿದ್ದೀರಾ, ನೀವು ಮಾಡಿದೀರಾ? ನಿಮ್ ಇಷ್ಟ ಬಂದ ನೀರ್ ಬಿಡ್ತೀವಿ, ಬಿಜೆಪಿಯವರು ಜೆ ಡಿ ಎಸ್ ಅವರು ಬೀದಿಗಿಳಿತಾರೆ ಅಂತ ಅಂದಾಗ ನಾವು ನೀರು ಕೊಡ್ತೀವಿ ಅಂತ ಹೇಳುವಂಥದ್ದು ನಿಮ್ ಸಣ್ಣತನದ ರಾಜಕಾರಣ ಅಲ್ವಾ? ಇದಕ್ಕಿಂತ ಉದಾಹರಣೆ ಬೇಕೇನ್ರಿ ನಿಮ್ಗೆ? ಇಷ್ಟರ ಮಟ್ಟಿಗೆ ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂತ ಅರ್ಥ ಆಗಲ್ವಾ? ಎಲ್ಲ ಒಂದ್ ಕಡೆ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾ ಇದ್ರು, ನನ್ನ ನಲವತ್ತು ವರ್ಷದ ರಾಜಕಾರಣದಲ್ಲಿ ಕಪ್ಪು ಚುಕ್ಕೆ ಇಲ್ಲ. ಇಲ್ಲ ಸ್ವಾಮಿ, ಕಪ್ಪು ಚುಕ್ಕೆ ಇರ್ಲಿಲ್ಲ. ನಮ್ಮ ಅಲ್ಲ ನಮ್ಮ ಇವರು ಎಂ ಎಲ್ ಸಿ ಅವರು ಹೇಳ್ತಾ ಇದ್ರು.
ಇವತ್ತು ಹದಿನೆಂಟನೇ ತಾರೀಕು ನೀರು ಬಿಡ್ತೀವಿ ಅಂತ ಹೇಳಿದ್ದೀರಾ. ನಮಗೆ ಇನ್ನು ಎರಡು ಮೂರು ದಿವಸದಲ್ಲಿ ಹ್ಯಾಂಡ್ ಬಿಲ್ಸು ಎಲ್ಲ ರೈತರಿಗೂ ತಲುಪುವಂತ ರೀತಿಯಲ್ಲಿ ಮಾಡಬೇಕಾಗ್ತದೆ.
ತೆಗಿಯೋದಾದ್ರೆ ಈಗಲೇ ತೆಗಿಬೇಕು. ಒಂದ್ ನಿಮಿಷ ತೂಬ್ ಎತ್ಬಿಟ್ಟು ಬಗಡ ಮಾಡ್ಕೊಂಡು ಹೋಗ್ಕೊಡುದು. ಆ ರೀತಿ ಏನಾರ ಕಂಪ್ಲೇಂಟ್ ಕೊಟ್ಟು ಅಂದ್ರೆ ಟಾರ್ಗೆಟ್ ಮಾಡಿ. ಇವಾಗ ಎರಡ್ ಸಲ ಹಂಗೆ ಮಾಡಿದೀರ ನೀವು. ಶೀಟ್ ಎತ್ಬೇಕಾದ್ರೆ ನೀವಲ್ಲ, ಬೇರೆ ಇಂಜಿನಿಯರ್ಗಳು. ಹಾ.
ನಾವು ಆಲ್ರೆಡಿ ರೆಸಲ್ಯೂಷನ್ ಮಾಡಿದೀವಿ ಸರ್. ಅದಕ್ಕೆ ನೀರು ಸರ್ ಅದನ್ನ ಹೇಳ್ತಿದೀವಿ. ಯಾವುದೇ ರೀತಿ ರಾಗಿ ಕಬ್ಬು ಕಟಾವು ತನಕ ಯಾವುದೇ ರೀತಿ ತೊಂದರೆ ಆಗದಂಗೆ ಸರ್ ನೀರನ್ನ ಹರಿಸ್ಕೊಡ್ತೀವಿ ಸರ್. ರೈತರಿಗೆ ಯಾವುದೇ ತೊಂದರೆ ಆಗದಂತೆ ನಾನು ಹರಿಸ್ಕೊಡ್ತೀನಿ ಸರ್ ನೀರನ್ನ ಸರ್. ಎರಡನೇದು ಸರ್, ಸಾಲಗೆರೆಗೂ ಹೇಳಿದಿರಿ ಸರ್. ನಾವು ಅಚ್ಚುಕಟ್ಟಾಗಿ ನೀರು ಬಿಟ್ಟಾಗ ಸರ್ ಸ್ವಲ್ಪ ಸೀಪೇಜ್ ನೀರು ಕೆರೆಗೆ ಹೋಗ್ತದೆ ಒಂದು ಪ್ಲಸ್ ಅಡಿಷನಲ್ ಅದು ಎಷ್ಟು ಅಡಿಷನಲ್ ಎಕ್ಸ್ಟ್ರಾ ನೀರು ಬೇಕಾಗ್ತದೆ ಸರ್. ಅದನ್ನ ಪರಿಶೀಲನೆ ಮಾಡಿ ನಾನು ನೀರನ್ನ ಹರಿಸ್ಕೊಡಕ್ಕೆ ನಾನು ಕ್ರಮ ತಗೊಂತೀವಿ ಸರ್. ನಮ್ಮ ಸಾಹೇಬ್ರು ನಾವಿಬ್ರು ತಗೊಂತೀವಿ ಸರ್. ತೂಬ್ಗಳು ದುರಸ್ತಿ ಬಗ್ಗೆ ಹೇಳಿದಿರಿ ಸರ್. ಇದ್ರ ಬಗ್ಗೆ ಆಲ್ರೆಡಿ ಪ್ರಪೋಸಲ್ ಮಾಡಿ ಗೌರ್ಮೆಂಟ್ ಅಂತ ಕಳ್ತೀನಿ ಸರ್. ಅನುದಾನ ವೆಯ್ಟ್ ಮಾಡ್ತಾ ಇದೀನಿ ಸರ್. ಅದು ಬಂತಂದ ಕ್ರಮ ತಗೊಂಡು ಸರ್ ಅದನ್ನ ನಾನು ಸರಿ ಸರ್. ಹಂಗಲ್ಲ ಸರ್, ಕೆರೆಗಳು ಪ್ರತಿ ಕೆರೆಗಳದ್ದು ಏನಾಗಿದೆ ಸರ್ ಅಂದ್ರೆ ಅದನ್ನ ಅಲ್ಲ ಸರ್, ಎಲ್ಲಾ ಕೆರೆಗಳು ಅಂತ ಹೇಳಿದಕ್ಕೋಸ್ಕರ ಹೇಳ್ತೇನೆ ಸರ್. ಯಾವುದು ಪ್ರಿಯಾರಿಟಿ ವೈಸ್ ಸರ್ ಯಾವುದು ಅವಶ್ಯಕತೆ ಇದೆ ಅದನ್ನ ನಾನು ನನ್ನ ಹಂತದಲ್ಲಿ ಸರಿ ಮಾಡಕ್ಕೆ ನಾನು ಕ್ರಮ ತಗೋತೀನಿ ಸರ್. ಕಣಬ ಕೆರೆದು ಟೆಂಡರ್.